ದೇವ ಗುರುದೇವ ಸದಾಶಿವಾಯ ಗುರವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಇವತ್ತು ಸ್ವತಂತ್ರ ಸಿದ್ಧಲಿಂಗೇಶ್ವರ ಕಾಪನಹಳ್ಳಿ ಗವಿಮಠ ಕೃಷ್ಣರಾಜಪೇಟೆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಜಾತ್ರಾ ಮಹೋತ್ಸವ ಸುತ್ತಮುತ್ತಲ ಹಳ್ಳಿಯ ಗ್ರಾಮಸ್ಥರು ಎಲ್ಲರೂ ಕೂಡ ಪಾಲ್ಗೊಂಡು ಅಜ್ಜು ವೈಜೃಂಭಣೆಯಾಗಿ ನಡೆಸಿಕೊಟ್ಟಿದ್ದಾರೆ. ಮತ್ತು ಪ್ರಯಾಗರಾಜದಲ್ಲಿ ನಡೀತಿರ್ತಕ್ಕಂಥ ಕುಂಭಮೇಳದ ವಿಶೇಷತೆ ಈ ವರ್ಷ ನಮಗೆ ಅದೇ ಸಂದರ್ಭದಲ್ಲಿ ಒಂದು ಎಂಬತ್ತೈದು ಅಡಿ ಎತ್ತರದಲ್ಲಿ ಒಂದು ಬಾವುಟನೂ ಕೂಡ, ಹಿಂದೂ ಬಾವುಟನೂ ಕೂಡ ಹಾರಿಸಿದ್ದು ಒಂದು ವಿಶೇಷ. ಹಾಗಾಗಿ ಸ್ವತಂತ್ರ ಸಿದ್ಧಲಿಂಗೇಶ್ವರರ ಒಂದು ಕಿರು ಪರಿಚಯ ಅಂತಂದರೆ ತುಂಬ ಇದೆ ಹೇಳ್ತವೆ. ಸರಳವಾಗಿ ಹೇಳೋದು ಹೇಳೋದಾದರೆ ಬಸವಾದಿ ಪ್ರಮುಖರು ಎಲ್ಲರನ್ನೂ ಸಮತೋಲನಾಗಿ ಹೇಗೆ ತೊಗೊಂಡು ಹೋದ್ರೋ, ಈ ನಮ್ಮ ಮಂಡ್ಯ ಭಾಗದಲ್ಲಿ ಸ್ವತಂತ್ರ ಯತಿಗಳು ಕೂಡ ಒಂದು ವಚನಗಾರರು ಮತ್ತು ಸ್ವತಂತ್ರ ಸಿದ್ಧಲಿಂಗೇಶ್ವರ ಗುರುಗಳು. ಹಾಗಾಗಿ ಇವ್ರ ಬಗ್ಗೆ ಹೇಳ್ತವ್ರು ತುಂಬ ಇದ್ದಾರೆ. ನಾನ್ನೂರಕ್ಕೂ ಹೆಚ್ಚು ವಚನಗಳು ಬರೆದಿದ್ದಾರೆ. ಆ ವಚನ ಮೂಲವನ್ನು ನಾವು ಓದಿ ತಿಳಿದು ಅರಿತರೆ ನಮ್ಮ ಜೀವನ ಪ್ರಜ್ವಲಗೊಳಿಸುತ್ತೆ ಒಂದು, ಮತ್ತು ನಮ್ಮ ಜ್ಞಾನೋದಯ, ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ಕೊಡುತ್ತಂತಕ್ಕಂಥ ಮಾತನ್ನು ಹೇಳ್ತೀವಿ. ಹಾಗಾಗಿ ಎಲ್ಲರಿಗೂ ಕೂಡ ಸ್ವತಂತ್ರ ಸಿದ್ಧಲಿಂಗೇಶ್ವರ ಒಂಬತ್ತು ದಿವ ಒಂಬತ್ತು ಹಳ್ಳಿಯವರು ಒಂದೊಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಎಲ್ಲ ಭಕ್ತಾದಿಗಳು ಸಹಕಾರ ಮಾಡಿ ಈ ಜಾತ್ರೆಯನ್ನು ವೈಜೃಂಭಣೆಯಾಗಿ ನಡೆಸಿಕೊಟ್ಟಿದ್ದಾರೆ. ಯಾಕಂದರೆ ಒಬ್ಬರೇ ಮಾಡುವಂಥ ಕೆಲಸ ಅಲ್ಲ, ಎಲ್ಲರೂ ಕೂಡ ಅವ್ರ ಕೈಲಾದ ಸಹಾಯವನ್ನು ಮಾಡಿ ಈ ಜಾತ್ರೆ ಅದ್ಧೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ನಮ್ಮ ಮಠದ ಭಕ್ತರು ಮತ್ತು ನಮ್ಮ ತಾಲೂಕಿನ ಜನ ಎಲ್ಲರಿಗೂ ಕೂಡ ಆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಮಳೆ ಬೆಳೆ ಸಮಯಕ್ಕೆ ರೈತರಿಗೆ ಅನುಕೂಲ ಮಾಡಲಿ ಅಂತ ಹೇಳ್ತಾ, ಮತ್ತು ಗೋವುಗಳು ಎತ್ತುಗಳು, ಹಿಂದೆ ಎತ್ತುಗಳಿಂದ ನಾವು ಏನೂ ಮಾಡೋಕ್ಕಾಯ್ತಿದ್ದಿಲ್ಲ. ಇವತ್ತೆಲ್ಲ ಟೆಕ್ನಾಲಜಿ ಬೇಕಾದಷ್ಟು ಬಂದಿರ್ಬೋದು. ಆದರೂ ಆವತ್ತಿನ ಆಹಾರ ಹೇಗಿತ್ತು, ಇವತ್ತಿನ ಒಂದು ಟೆಕ್ನಾಲಜಿನ ಆಹಾರ ಹೇಗಿದೆ ಅನ್ನತಕ್ಕಂಥದ್ದನ್ನು ಇವತ್ತು ನಮ್ಮ ಮಠದಲ್ಲಿ ಹಿಂದೆ ನಡೀತಿತ್ತು ಎತ್ತಿನ ಜಾತ್ರೆ, ಅದು ನಿಂತೋಗಿತ್ತು. ಮತ್ತು ಸ್ವತಂತ್ರ ಸಿದ್ಧಲಿಂಗೇಶ್ವರರು ಆ ಭಕ್ತ ಒಂದಕ್ಕೆ ಮನಸ್ಸು ಕೊಟ್ಟು ಆ ಎತ್ತಿನ ಜಾತ್ರೆಯನ್ನು ಕೂಡ ಇವತ್ತು ಮಾಡಿದ್ದಾರೆ. ಆ ಇನ್ನೂ ಮುಂದೆ ಹೆಚ್ಚಿನ ರೀತಿಯಲ್ಲಿ ಆಗಲಿ, ಎಲ್ಲರಿಗೂ ಕೂಡ ನಾಡಿನ ಜನತೆಗೆ ಶುಭ ಉಂಟು ಮಾಡಲಿ ಸಿದ್ಧಲಿಂಗೇಶ್ವರರು.
ಇದಿಷ್ಟು ವೀಕ್ಷಕರೇ, ಆ, ಇಷ್ಟು ವಿಚಾರಗಳನ್ನ ಮುಂದೆ ಹಂಚ್ಕೊಳ್ಳೋದಕ್ಕೆ ಆ, ಅವಕಾಶ ಮಾಡಿಕೊಟ್ಟಂಥ ಈ ಮಠದ ಆ, ಅಧ್ಯಕ್ಷರಿಗೆ ಹಾಗೂ ಈ ಮಠದ ಒಂದು ಅಧಿಪತಿಗಳಿಗೆ ಇನ್ನಿನ ಈ ನನ್ನ ವೈಯಕ್ತಿಕವಾಗಿ ಮತ್ತು ಈ ನಮ್ಮ ಚಾನಲ್ನ ಪರವಾಗಿ ನಿಮಗೆ ಹೃತ್ಪೂರ್ವಕವಾಗಿರತಕ್ಕಂಥ ಅಭಿನಂದನೆಗಳು. ಧನ್ಯವಾದ, ನಮಸ್ಕಾರ.